ಅಂದ್ರೆ ಜಯನಗರದಲ್ಲಿ ಮನೆ ಸಿಗುತ್ತಾ ಸಿಗಲ್ವಾ ಅನ್ನೋದು ಒಂದು ಲೆಕ್ಕಾಚಾರ ಇದೆ ಅಲ್ವರಾ?
ಹ್ಮ್ ಹ್ಮ್
ಕರ್ನಾಟಕ ಸರ್ಕಾರ ಆಳ್ತಿರೋದು ಇದು ಕರ್ನಾಟಕದಲ್ಲಿ ನಾವಿದ್ದೀವಿ.
ಹ್ಮ್ ಹೌದು. ಹ್ಮ್ ಹ್ಮ್
ಕರ್ನಾಟಕದ ಒಂದು ಭಾಗ ಜಯನಗರ, ಜಯನಗರದ ಒಂದು ಭಾಗ ಅರಸು ಕಾಲೋನಿ.
ಹ್ಮ್
ಅರಸು ಕಾಲೋನಿ ನಾವು ಇಷ್ಟು ವರ್ಷ ಇದ್ವಿ, ಇನ್ನೂ ಫುಟ್ಪಾತ್ ಮೇಲೇನೆ ಇದ್ದೀವಿ.
ಹ್ಮ್
ನಮಗೆ ಮನೆ ಬರ್ತಾ ಇಲ್ಲ. ಮನೆ ನಾವು 30-40 ವರ್ಷದಿಂದ ಇದ್ವಿ ಅಂತೇಳಿ ಒಂದು ಲೆಕ್ಕಾಚಾರ ಇರುತ್ತೆ.
ಹ್ಮ್
ಇವಾಗ ಒಂದು 10 ವರ್ಷದಿಂದ ಇದ್ದೀವಿ. ನಮ್ಮ ಸರ್ಕಾರಕ್ಕೆ ಮನವಿ ಕೊಟ್ಟು ನಾವು ಮನೆ ಕೇಳ್ತಾ ಇದ್ದೀವಿ, ಕೊಡ್ತಾ ಇಲ್ಲ ಅಂದರೆ ಅವ್ರು ನೀವು ನಮ್ಮ ಕೇಳಬೇಕು.
30 ವರ್ಷ ಅಲ್ಲ, ಎಷ್ಟು ವರ್ಷ ಆಯ್ತು ಬಂದಿದೆ.
ಇಲ್ಲ ಇಲ್ಲಿ ಚೇಂಬರ್ ವ್ಯವಸ್ಥೆ ಇಲ್ಲ.
ಹ್ಮ್
ಇವಾಗ ಇಲ್ಲಿಂದ ಪಬ್ಲಿಕ್ ಟಾಯ್ಲೆಟ್ ಹೋಗ್ತಾ ಇದ್ದೀವಿ, ನಾವು ದುಡ್ಡು ಕೊಟ್ಟು ಹೋಗ್ಬೇಕು, ನಮಗೆ ಫ್ರೀ ಮಾಡಿಕೊಡಿ ಅಂತ ಕೇಳಬೇಕು.
ಹೌದು. ಹ್ಮ್ ಹ್ಮ್
ಇಷ್ಟೆಲ್ಲ ನಾವು ಮಾತಾಡೋದಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ, ಬೇರೆ ಏನೇನು ವ್ಯವಸ್ಥೆಗಳಿದೆ, ಅದನ್ನೆಲ್ಲ ಮಾತಾಡೋದಕ್ಕೆ ಬಂದಿರೋದು.
ಹಾ, ನೀವೆಲ್ಲ ಸುಳ್ಳು ಹೇಳ್ತಾರೆ.
ಹ್ಞೂ ಹ್ಞೂ ಅದೇ ನಿಮ್ಗೆ ಏನಿಲ್ಲ, ಏನು
ನೀರೈತೆ, ಕರೆಂಟ್ ಐತೆ, ಮನೆಗಳಿಲ್ಲ.
ಯಾಕಂದ್ರೆ ಅದೇ ನಾವು, ಹೌದು ಗೊತ್ತು, ನಾವೊಂದು ಹೇಳಿದ್ರೆ ಇನ್ನೊಬ್ರು ಬಂದು ಇನ್ನೊಂದು ಸುಳ್ಳು ಹೇಳ್ತಾರೆ.
ಅಧಿಕಾರಿಗಳಿಂದ ನಮ್ಮ ಜೋಬಿಂದ ನಾವು ಕೊಡೋಕ್ಕಾಗಲ್ಲ.
ಇರೋದು ನಿಜ ಹೇಳ್ಬೇಕಲ್ವಾ?
ಕರೆಕ್ಟ್, ನೀವು ನಿಜಾನೇ ಹೇಳಿ,
ಹಾ,
ನಮ್ಗೆ ಮನೆಗಳು ಬೇಕು.
ನೀವೇನಾಗಿದ್ದೀರಾ, ಏನು ಸಮಸ್ಯೆ ಆಯಿತು, ಇವಾಗ ಏನು ಆಗ್ಬೇಕು ನಿಮಗೆ?
ನಮ್ಗೆ ಮನೆಗಳು ಬೇಕಷ್ಟೇ.
ಮನೆಗಳು ಬೇಕು.
ಮನೆಗಳು ಬೇಕು.
ಮನೆಗೆ ಬೇಕು ಅಂದರೆ ಇವಾಗ ಮನೆ ಬೇಕಾಗಿದ್ದಾಗ ಅದಕ್ಕೆ ಡಾಕ್ಯುಮೆಂಟ್ಗಳೆಲ್ಲ ಇರುತ್ತೆ.
ಹ್ಮ್
ಅದು ನಾವು ಕೊಡೋ ಪ್ರಯತ್ನ, ನಾವು ಅಧಿಕಾರಿಗಳಿಗೆ ಗಮನ ಸೆಳೆಯೋ ಪ್ರಯತ್ನ ಮಾಡ್ತೀವಿ, ಆಯಿತಾ?
ಹೌದು,
ನಾವು ಪತ್ರ ವ್ಯವಹಾರ ಏನಿದೆ ಅದು ನಾವು ಹೇಳ್ತೀವಿ, ನಿಮ್ಗೆ ಏನಿದೆ ಅದು ನಿಮ್ಗೆ ಕೊಡಿ, ನೋಡೋಣ, ಕಾನೂನು ಪ್ರಕಾರ ಇದು ನಿಮ್ಗೆ ಸಿಗುತ್ತೆ, ಆಯಿತಾ?
ಪತ್ರ ಗಿತ್ರ ಏನಿಲ್ಲ. ಫುಟ್ಪಾತ್ ಮೇಲೆ ಬಂದು 30 ವರ್ಷ ಆಯ್ತು,
ಪತ್ರಗಳಿಲ್ಲ ನಮ್ದು
ಹ್ಞೂ ಫುಟ್ಪಾತು.
ಯಾವನು ಮಾಡ್ಕೊಟ್ಟಿಲ್ಲ ಇಲ್ಲಿ.
ಫುಟ್ಪಾತಲ್ಲಿ.
ಫುಟ್ಪಾತ್ ಬಂದು 30 ವರ್ಷ 40 ವರ್ಷ ಆಯ್ತು ಇಲ್ಲಿ ಬಂದು.
ಹ್ಞೂ ಹ್ಞೂ
ಒಬ್ನು ತೆಗ್ನು ಎಲ್ಲ ಫೋಟೋ ಹೊಡೆದ್ರು, ಅವಾಗ ಏನೋ ಮಾಡಿದ್ರು, ಬಿಸಾಕ್ಬಿಟ್ರು.
ನಿಮಗೆ ಬಯೋಮೆಟ್ರಿಕ್ ಕಾರ್ಡೆಲ್ಲ ಕೊಟ್ಟಿದ್ದಾರಾ?
ಯಾವುದು ಇಲ್ಲ, ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ.
ಬಯೋಮೆಟ್ರಿಕ್ ಕಾರ್ಡ್ ಕೊಡಲಿಲ್ಲ ಅಂದರೆ ನಿಮಗೆ ಗುರುತಿನ ಚೀಟಿನೇ ಇಲ್ಲ ಅಂತ ಅರ್ಥ.
ಹ್ಞೂ, ನಮ್ ಚೀಟಿನೇ ಇಲ್ಲ ಇಲ್ಲಿ. ಹೇಳಕ್ಕ
ಕೊಡಲಿಲ್ಲ ಅಂದರೆ ಏನು ಕಾರಣ ಅಂತ ಏನಾದ್ರು ಇರುತ್ತೆ, ನಿಮ್ಗೆ ಗೊತ್ತಿದೆಯಾ ಏನು ಕಾರಣ ಅಂತ?
ಫುಟ್ಪಾತ ಕೊಡಲ್ಲ ನಿಮ್ಗೆ ಅಂತಾನೆ.
ಫುಟ್ಪಾತಲ್ಲಿ ಕೊಡಲ್ಲ ಅಂತ. ಅವಾಗ ನಾನು ನಿರ್ಗತಿಕರು, ನಿಮಗೆ ಏನೋ ಸೌಕರ್ಯ ಇಲ್ಲ, ನಾವು ದಿನಗೂಲಿ ಅಂತ ನೀವು ಹೇಳಿ ತಗೋಬೇಕಾಗಿತ್ತು.
ಫುಟ್ಪಾತ ಕೊಡಲ್ಲ ಅಂತಾರೆ. ಕಳ್ಳರು ಕೊಡ್ತೀನಂದ್ರು, ಓಟ್ ಆಗಂತ ಇರ್ತಾರೆ, ಓಟ್ ಆದ್ಮೇಲೆ ಕೊಡಲ್ಲ.
ಏನಂದರೆ ಇಲ್ಲಿ ಕೆಲವೊಂದು ಪ್ರಭಾವಗಳು ಕೆಲಸ ಮಾಡುತ್ತೆ.
ಏನನ್ನ ಹೇಳದ, ಓಟ್ ಆಗ ಇರ್ತಾರೆ, ಓಟ್ ಆದ್ಮೇಲೆ ಕೊಡಲ್ಲ.
ಅದಾದ್ಮೇಲೆ ಬೇರೆ ಏನಾದರೂ ಸಮಸ್ಯೆಗಳೆಲ್ಲ ನಿಮಗೆ ತಗೊಂಬಂದು ಕೊಟ್ಬಿಟ್ಟು ಅಲ್ಲಿ ಫೇವರ್ ಆಗಿರೋರ್ಗೆ ಮಾತ್ರ ಮಾಡೋದು ರೀತಿಯೆಲ್ಲ ಇರುತ್ತೆ.
ಯಾವನು ಬಗ್ದು ನೋಡಲ್ಲ. ಅಷ್ಟೇ, ಹಂಗಷ್ಟೇ ಮಾತಾಡ್ತಾರೆ, ಇನ್ನೇನು ಕಟ್ಟೆನ ಮಾತಾಡ್ತಾರೆ.
ನೀವು ಕಾನೂನು ಪ್ರಕಾರ ಕೇಳ್ಬೋದು, ನೀವು ಅಧಿಕಾರಿಗಳನ್ನ ಭೇಟಿ ಮಾಡ್ಬೇಕು.
ಕೇಳಿ ಆಯ್ತು, ಕೇಳಿ ಆಯ್ತು.
ನೀವು ಏನಂದ್ರು
ಆಮೇಲೆ ಆಗತ್ತೆ ಆಗತ್ತೆ ಅಂದ್ರು, ಆನ್ಲೈನ್ ಅಲ್ಲಿ ಆಯ್ತು ಅಂದ್ರು.
ಆಗತ್ತೆ ಅಂದ್ರೆ ಬಾಯಿ ಮಾತಲ್ಲಿ ಹೇಳೋದು ಯಾರು, ನಾನು ಹೇಳೋದು ನಂಬಾರ್ದು, ಬರವಣಿಗೆಯಲ್ಲಿ ಕೊಡ್ಬೇಕು.
ಯಾರು ಹೇಳೋದು ನಂಬಲ್ಲ.
ಇವಾಗ ನನಗೆ ಅಧಿಕಾರ ಇಲ್ಲ, ನಾನು ಸೌಕರ್ಯನಲ್ಲ, ನಾನು ಹೇಳಿದ ಮಾತನ್ನು ನೆರವೇರಿಸ್ತೀನಿ ಅನ್ನೋದಕ್ಕೆ ಕಾನೂನು ನೆರವು ತಗೊಂಡು ಅಧಿಕಾರಿಗಳು ಏನೇನು ಕೆಲಸ ಮಾಡಬೇಕೋ ಅದನ್ನು ನಾವು ಕೇಳಿ ನಿಮ್ಮ ಹತ್ರ ಕೊಡಿಸ್ತೀವಿ.
ಹ್ಮ್ ಹ್ಮ್
ಇದಕ್ಕೆ ನೀವು ನಮಗೆ ಈ ಕಾರ್ಡ್ ಕೊಡ್ತೀನಿ, ಇದ್ರ ಕಾರ್ಡ್ ನಂಬರ್ ಇರುತ್ತೆ, ನಮಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಹೇಳ್ಬಿಟ್ಟು KRS Party.
ಹ್ಮ್
ಇದರಲ್ಲಿ ನಮಗೆ ಸ್ಕ್ಯಾನ್ ಮಾಡಿದ್ರೆ ಡೀಟೇಲ್, ಫುಲ್ ಡೀಟೇಲ್ ಗೊತ್ತಾಗುತ್ತೆ, ಆಯ್ತಾ?
ಹ್ಮ್.
ಇದರಲ್ಲಿ ಹೆಲ್ಪ್ಲೈನ್ ನಂಬರ್ಸ್ ಎಲ್ಲ ಇದೆ.
ಹ್ಮ್.
ಸದ್ಯಕ್ಕೆ ಇವಾಗ ನಿಮ್ಮ ಮಹಿಳೆಯರು ಏನೋ ಸಮಸ್ಯೆ ಆದರೆ ಯಾರಿಗೆ ಪೊಲೀಸ್ ಸ್ಟೇಷನ್ ಕರೆ ಮಾಡೋಕ್ಕಾಗಲ್ಲ. 1091 ಇದು ಟೋಲ್ ಫ್ರೀ ನಂಬರ್ ಇರುತ್ತೆ, Helpline number.
ಹ್ಮ್. ಹ್ಮ್.
ಮಕ್ಳಿಗಂದರೆ 1098, ಕರೆಂಟ್ಗಂದರೆ 1912, ನೀರಿಗಂದರೆ ಚರಂಡಿಗಂದರೆ 1916.
ಹ್ಮ್. ಹ್ಮ್. ಹ್ಮ್.
ಆ್ಯಂಬುಲೆನ್ಸು ಪೊಲೀಸ್ದು ಎಲ್ಲರಿಗೂ ಗೊತ್ತಿದೆ. ಸೊ ಈ ರೀತಿ ಇದ್ದಾಗ ಕಾರ್ಡ್ ಕೊಡ್ತಾ ಇದ್ದೀವಿ. ಏನಾದ್ರು ಇದ್ದರೆ ಸಮಸ್ಯೆಗಳನ್ನ ಮತ್ತೆ ನೀವು ಫೋನ್ ಮುಖಾಂತರ ತಿಳಿಸ್ಬೋದು. ಮನೆ ಇಲ್ಲೇ ಇದೆ, ಮನೆ ಹತ್ರ ಬಂದು ಹೇಳ್ಬೋದು. ಏನಾದ್ರು ಲೆಟ್ರ್ ಬರ್ಸ್ಕೊಂಡು ಸಂಬಂಧಪಟ್ಟ ಇಲಾಖೆಗೆ ತಲುಪಿಸಿ. ನೀವು ಏನು ಕಷ್ಟ ಇದೆ ನೀವು ಬಂದು ನಿಂತ್ಕೋಬೇಕು. ನಿಮ್ಮ ಬೆನ್ನಿಂದ ನಾವಿರ್ತೀವಿ. ನೀವು ಎಲ್ಲೋ ಇರ್ತೀರ, ನಾವು ಬಂದು ಸರಿ ಮಾಡ್ಬೇಕಂದ್ರೆ ಆಗಲ್ಲ ಅಲ್ವರಾ? ಹಂಗಾಗಿ ಅಕ್ಕ.
ಒಂದು ಕ್ವಶನ್ ಕೊಡ್ಬೋದಾ?